ಹಾಯ್ ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ರಾತ್ರಿ ಅಂದರೆ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೆ. ಸೊ ಫೋರಮ್ ಮಾಲ್ಗೆ ಹೋಗಿದ್ವಿ. ಹಾಗೆ ಅಲ್ಲಿ ಪಾವ್ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಯಾರಾದರೂ ಹೋದರೆ ಟ್ರೈ ಮಾಡಿ, ತುಂಬಾ ಸಾಫ್ಟಾಗಿರುತ್ತೆ. ಸೊ ಹಾಗಾಗಿ ನೋಡಿ, ಈ ಥರ ಕ್ಯೂಬ್ಸ್ ತೊಗೊಂಡ್ರೆ ನಮ್ಗೆ ಅಳತೆ ಗೊತ್ತಾಗುತ್ತೆ ಮತ್ತು ಹಾಕೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲ ಹೆಚ್ಕೊಂಡಿದ್ದೀನಿ, ಈರುಳ್ಳಿ, ಟೊಮೊಟೊ, ಆಲೂಗಡ್ಡೆ ಮತ್ತು ಬಟಾಣಿನ ಮುಂಚೆನೇ ಬೇಯಿಸಿ ಇಟ್ಕೊಂಡಿದ್ದೆ. ಸೊ ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಬಟರ್ ಹಾಕಿ ಟೊಮೊಟೊನ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು. ಆಲ್ರೆಡಿ ಅದರಲ್ಲಿ ಬೇಯಿಸ್ಕೊಂಡಿದ್ರೆ ಟೊಮೊಟೊ ಮತ್ತು ಸಾರಿ ಆಲೂಗಡ್ಡೆ ಮತ್ತು ಬಟಾಣಿನ ಮುಂಚೆನೇ ಬೇಯಿಸ್ಕೊಂಡಿದ್ರೆ ತುಂಬ ಫಾಸ್ಟಾಗಿ ಈಸಿಯಾಗಿ ಆಗುವಂಥದ್ದು. ಕೆಲವರು ಕ್ಯಾರೆಟು, ಬೀನ್ಸು ಎಲ್ಲ ಹಾಕ್ತಾರೆ, ಅದೊಂಥರ ಟೇಸ್ಟ್ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಆಲೂಗಡ್ಡೆನೇ ಮೇನ್ ಹೀರೋ ಅಂತ ಹೇಳ್ಬೋದು ಇದಕ್ಕೆ. ಸೊ ಚೆನ್ನಾಗಿರುತ್ತೆ, ತರಕಾರಿ ಎಲ್ಲ ಹಾಕಿದರೆ ಒಂಥರ ಅದ್ರದ್ದು ಅದ್ರದ್ದು ಎಷ್ಟೇ ಬೇಯಿಸಿದ್ರು ನೀವು ಒಂಥರ ಸ್ಮೆಲ್ ಇರುತ್ತೆ. ಸೊ ಹಾಗಾಗಿ ಕ್ಯಾರೆಟ್ ಬೇಕಾದರೆ ಹಾಕೋಬೋದು, ಅದನ್ನು ನನಗೊಂಥರ ಸ್ವೀಟ್ ಸ್ವೀಟ್ ಅನಿಸ್ತಾ ಇರುತ್ತೆ. ಅದಕ್ಕೆ ಬರೀ ಆಲೂಗಡ್ಡೆ ಮತ್ತು ಬಟಾಣಿ ಹಾಕ್ಕೊಂಡಿದ್ದೀನಿ. ಬರೀ ಆಲೂಗಡ್ಡೆ ಹಾಕ್ಕೊಂಡ್ರೂ ಚೆನ್ನಾಗೇ ಇರುತ್ತೆ, ಸೇಮ್ ಸ್ಟ್ರೀಟ್ ಸ್ಟೈಲಲ್ಲಿ ಹೆಂಗಿರುತ್ತೋ ಸೊ ಅದೇ ಥರ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಟೊಮೊಟೊ ಸ್ವಲ್ಪ ಬೆಂದ ಮೇಲೆ ಬೇಯಿಸ್ಕೊಂಡಿರೋ ಆಲೂಗಡ್ಡೆ ಮತ್ತು ಬಟಾಣಿದು ಏನಿರುತ್ತೆ ಅದನ್ನು ಹಾಕಿ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಎರಡು ನಿಮಿಷ ಅಷ್ಟೇ, ಚೆನ್ನಾಗಿ ಅದು ಆಲೂಗಡ್ಡೆ ಎಲ್ಲ ಒಂಥರ ನೀರು ಥರ ಬಿಟ್ಕೊಳ್ಳೋಕೆ ಶುರು ಆಗುತ್ತೆ. ಆ ಟೈಮಲ್ಲಿ ಸ್ವಲ್ಪ ಖಾರದ ಪುಡಿ ಮತ್ತು ಎವ್ರೆಸ್ಟ್ ಅವ್ರದ್ದು ನಾನು ಪಾವ್ ಭಾಜಿ ಮಸಾಲ ತೊಗೊಂಡಿದ್ದೀನಿ. ಸ್ವಲ್ಪ ಸಾಲ್ಟು, ಆಲ್ರೆಡಿ ಸ ಟೊಮೊಟೊಗೆ ಸಾಲ್ಟ್ ಹಾಕ್ಕೊಂಡಿದ್ದೀವಿ, ಹಂಗಾಗಿ ಸ್ವಲ್ಪ ಶುಗರು ಶುಗರ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಬ್ಯಾಲೆನ್ಸ್ಡಾಗಿ ಚೆನ್ನಾಗಿರುತ್ತೆ. ಸೊ ಇಷ್ಟೇ, ಸ್ವಲ್ಪ ಅನಿಸ್ತಾ ಇರ್ಬೋದು ನಿಮಗೆ. ನಾನು ನೆಕ್ಸ್ಟು ಮತ್ತು ಖಾರದ ಪುಡಿ ಸೇರಿಸ್ಕೊತೀನಿ. ಹಾಗಾಗಿ ಜಾಸ್ತಿ ಮತ್ತು ಅದಕ್ಕೂ ಹಾಕಿ ಇದಕ್ಕೂ ಹಾಕ್ಕೊಂಡ್ರೆ ತುಂಬ ಜಾಸ್ತಿ ಆಗುತ್ತೆ ಅಂತ. ಸೊ ಅದನ್ನು ಸೈಡ್ಗೆ ಇಟ್ಬಿಟ್ಟು ಈಗ ಒಂದು ಪ್ಯಾನ್ಗೆ ಮತ್ತು ಬಟರ್ ಹಾಕ್ಕೊಂಡು ಇದನ್ನು ಗ್ರೇವಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋ ಅಂಥದ್ದು ಆನಿಯನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಫುಲ್ ಗೋಲ್ಡನ್ ಬ್ರೌನ್ ಆಗಬೇಕು, ಅದು ಫುಲ್ಲು ಹಸಿ ಹಸಿ ಸ್ಮೆಲ್ ಏನೂ ಇರಬಾರ್ದು. ಸೊ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಫಸ್ಟಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಟ್ರೆ ಇದು ಸ್ಟೇನ್ಲೆಸ್ ಸ್ಟೀಲ್ ಬಾಣಲಿ ಆಗಿರೋದ್ರಿಂದ ಫುಲ್ ಅದಕ್ಕೆ ಅಂಟ್ಕೊಂಡ್ಬಿಡುತ್ತೆ ಮತ್ತು ಎಲ್ಲ ಸಿಡಿತಾ ಇರುತ್ತೆ ಮುಖಕ್ಕೆಲ್ಲ. ಅದಕ್ಕೋಸ್ಕರ ನೋಡಿ ಇವಾಗ ಇದಕ್ಕೂ ಚಿಲ್ಲಿ ಪೌಡರ್ ಮತ್ತು ಸೇಮ್ ಪಾವ್ ಭಾಜಿ ಮಸಾಲ ಮತ್ತು ಕಸೂರಿ ಮೇಥಿನ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾವು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀವಲ್ಲ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇದು ಚೆನ್ನಾಗಿ ಫ್ರೈ ಆಗಬೇಕು. ಆಯಿಲ್ ಕಡಿಮೆ ಅನಿಸ್ತಾ ಇರ್ಬೋದು, ನಾನು ಬರೀ ಬಟರ್ ಹಾಕಿರೋದು. ಬಟರ್ ನೋಡಿ ಈ ಥರ ಬಿಟ್ಕೊಳ್ಳೋಕೆ ಶುರು ಆಗುತ್ತೆ. ಸೊ ಆವಾಗ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಆಲ್ರೆಡಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವು ಆಚೆ ಕಡೆ ಆಲ್ಮೋಸ್ಟ್ ಒಂದು ಪ್ಲೇಟಿಗೆ ಏಯ್ಟಿ ರುಪೀಸ್ ತನಕ ಪೇ ಮಾಡ್ತೀವಿ. ಸೊ ಇದನ್ನು ಮಾಡಿದರೆ ಮನೆ ಮಂದಿ ಎಲ್ಲ ಮಾಡ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಮಗನಿಗೋಸ್ಕರ, ಅವನೇ ತುಂಬ ಫುಡಿ, ಮಾಡು ಮಾಡು ಅಂತ ಹೇಳ್ತಾ ಇರ್ತಾನೆ. ಸೊ ನೋಡಿ ನಂಗೆ ಸ್ವಲ್ಪ ಟೇಸ್ಟಿಗೂ ಕೊಡು ಅಂತ ಕೇಳ್ತಾ ಇರ್ತಾನೆ. ಸೊ ತುಂಬಾ ಚೆನ್ನಾಗಾಗುತ್ತೆ, ಒಂದು ಸತಿ ಟ್ರೈ ಮಾಡಿ. ತುಂಬಾ ಸಿಂಪಲ್ ಕೂಡ, ಬೇಗ ಆಗೋಗುತ್ತೆ. ನೀವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದರೆ ಒಂದು ಅರ್ಧ ಗಂಟೆಗೆಲ್ಲ ನೀವು ಪಾವ್ ಭಾಜಿನ ರೆಡಿ ಮಾಡ್ಕೊಬಿಡ್ಬೋದು. ನಾನು ಬರೀ ಎರಡೇ ಎರಡು ಆಲೂಗಡ್ಡೆ ಮತ್ತು ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಬಟಾಣಿ ಹಾಕಿರೋದು ನೋಡ್ಬೋದು ಎಷ್ಟು ಗ್ರೇವಿ ಆಗಿದೆ ಅಂತ. ಇದು ಒಂದು ಮೂರಿಂದ ನಾಲ್ಕು ಜನ ಆರಾಮಾಗಿ ತಿನ್ಕೋಬೋದು. ಸೊ ಇವಾಗ ಪಕ್ಕದಲ್ಲಿ ಹಂಚಿಟ್ಕೊಂಬಿಟ್ಟು ಪಾವನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಕೂಡ ಬಟರ್ ಹಾಕ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗುತ್ತೆ, ಡೆಫಿನೆಟಾಗಿ ನೀವು ಟ್ರೈ ಮಾಡಿ ನೋಡಿ. ಫಸ್ಟ್ ಅವನಿಗೆ ಮಾಡಿಕೊಟ್ಬಿಟ್ರೆ ಆಮೇಲೆ ಮಿಕ್ಕಿದ್ದು ನಾನು ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಬೇರೆ ನೀರು ದೋಸೆ ಮಾಡಿದ್ದೆ, ಇದು ಮಾಡೋಕ್ಕಂತಲೇ ಬೆಳಗ್ಗೆ ಮಧ್ಯಾಹ್ನ ಅದೇ ತಿಂದ್ಕೊಂಡು ಆಮೇಲೆ ಮಾಡಿದ್ರಾಯ್ತು ಅಂತ. ನಮ್ಮ ಮನೇಲಿ ಹಿತ್ಕಿದ ಬೇಳೆ ಸೀಸನ್ ಶುರು ಆದರೆ ಸಾಕು, ಕಂಪಲ್ಸರಿ ವಾರಕ್ಕೆ ಒಂದು ಸತಿ ಅಂತೂ ನೀರು ದೋಸೆ ಇಲ್ಲ ಪಲ್ ನಾರ್ಮಲ್ ದೋಸೆಗೇ ಹಿತ್ಕಿದ ಬೇಳೆ ಪಲ್ಯ ಈ ಥರ ಮಾಡ್ಕೊಳ್ತಾ ಇರ್ತೀವಿ. ಫುಲ್ ಕೆಲಸ ಅಂತಲೇ ಹೇಳ್ಬೋದು. ಇವತ್ತು ಕಿಚನೆಲ್ಲ ಫುಲ್ ಮೆಸ್ಸಾಗಿತ್ತು, ಆ ದೋಸೆದು ಪಾತ್ರೆಗಳು ಇದು ಎಲ್ಲನೂ. ಸೊ ಅದು ತೊಗೊಂಬಂದೆ ಆಲ್ರೆಡಿ ಟು ಡೇಸ್ ಆಗಿತ್ತು, ಮತ್ತು ತ್ರೀ ಡೇಸ್ಗೆ ಅಷ್ಟೇ ಇರುತ್ತಲ್ವ ಎಕ್ಸ್ಪೈರಿ ಅಂದ್ಬಿಟ್ಟು ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟ್ ತಿಂದ ಮೇಲೆ ಕಂಪ್ಲೀಟ್ ಕೆಲಸ ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೂ ಮಾಡಿಕೊಟ್ಟು ಇವಾಗ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಪಾವನ ಹಸ್ಬೆಂಡ್ ಮಾಡಿಕೊಡ್ತಾ ಇದ್ದಾರೆ, ಬಿಸಿ ಮಾಡಿಕೊಡ್ತಾ ಇದ್ದಾರೆ. ಸೊ ಈ ಥರ ಎಲ್ಲ ಹೆಲ್ಪ್ ಮಾಡ್ತಾರೆ, ಬಿಸಿ ತಿನ್ನು ಹೀಗೆ ಅಂತ ಅಂದ್ಬಿಟ್ಟು. ಸೊ ಸಖತ್ತಾಗಿತ್ತು ಮಾತ್ರ. ನಾನು ಫುಡ್ ಕಲರ್ ಯಾವುದೂ ಹಾಕಿಲ್ಲ ನಿಮಗೆ, ಹಾಗಾಗಿ ಕಲರ್ ಸ್ವಲ್ಪ ಇದು ಅನಿಸ್ಬೋದು. ಆದಷ್ಟು ನಾನು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ಪೆಷಲಿ ಆಚೆ ತಿನ್ನೋದು ಅವಾಯ್ಡ್ ಮಾಡೋದೇ ಫುಡ್ ಕಲರ್ಗೋಸ್ಕರ. ಇನ್ನು ಮನೇಲಿ ಫುಡ್ ಕಲರ್ ಹಾಕಿದರೆ ಚೆನ್ನಾಗಿರಲ್ಲ ಅಂತ ಅಷ್ಟೇ. ಸೊ ಸಖತ್ತಾಗಿತ್ತು, ನೀವೇನಾದರೂ ಟ್ರೈ ಮಾಡಿದರೆ ಒಂದು ಸತಿ ನನಗೆ ಮೆಸೇಜ್ ಮಾಡಿ ತಿಳಿಸಿ. ಸೊ ಎವರೆಸ್ಟ್ದು ಒಂದು ಅದು ಪಾವ್ ಭಾಜಿ ಮಸಾಲ ಒಂದು ತಂದ್ಕೊಂಡ್ರೆ ಸಾಕು, ಮನೇಲೇ ಆರಾಮಾಗೆ ಮಾಡ್ಕೊಳ್ಬೋದು. ನೋಡಿ, ಫುಲ್ ಖಾಲಿ ಆಯಿತು. <laughs> ಬಿಗ್ ಬಾಸ್ ನೋಡ್ಕೋತಾ ನಾವು ಪಾವ್ ಭಾಜಿ ಎಂಜಾಯ್ ಮಾಡಿದ್ದಾಯಿತು.
ಅರಸ್, ಇಲ್ಲಿ ಅರಸ್, ಹಾಯ್ ಮಾಡು ಅರಸ್,
ಇಲ್ಲಿ ಅರಸ್, ಹಾಯ್ ಮಾಡು ಅರಸ್, ಹಾಯ್ ಹಿಂಗೆ ಮಾಡು.
<laughs>
हाँ, फाइव फाइव थ्री मेरा है।
Zero zero one zero two zero one zero zero two
Double four.
five zero.
Aras, Chini, Aras.
ನಿಮ್ದು ಹಾಕ್ತಾರಾ?
ಆರ್ ಎಸ್ ಅಂತ ಅದು ಮಗು ತುಂಬ ಚೆನ್ನಾಗಿದ್ದಾನೆ, ಏಯ್ಟ್ ಮಂತ್ಸ್ ಬೇಬಿ. ಸೊ ನೋಡ್ಬೋದು ನೀವು, ಇದು ಅಯ್ಯಪ್ಪ ಸ್ವಾಮಿದೇನೋ ಒಂದು ಮೇಲ್ಗಡೆ ಫಂಕ್ಷನ್ ಇಟ್ಕೊಂಡಿದ್ರು ಒಂದು ಮನೇಲಿ. ಸೊ ಅವರು ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ನೆಕ್ಸ್ಟು ವೀಡಿಯೋದಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಪೂಜೆ ಎಲ್ಲನೂ. ನೋಡ್ಬೋದು ನಮ್ಮ ಕಡೆ ಸಿಕ್ಕಾಪಟ್ಟೆ ಚಳಿ, ಮತ್ತು ಇದು ಯಾವ ಕನ್ಸ್ಟ್ರಕ್ಷನ್ ಮುಗಿಯುತ್ತೋ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ತುಂಬ ಕತ್ಲನ್ಸುತ್ತೆ. ಇದೆಲ್ಲ ಆದಮೇಲೆ ನಾವು ಪಾವ್ ಭಾಜಿ ತಿಂತ ಜ್ಞಾನೋದಯ ಆಯಿತು. ಆವಾಗ ಪ್ರಣವ್ಗೆ ಫ್ರೈಡೇ ಕ್ರಿಸ್ಮಸ್ದು ಏನೋ ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ ಅಂತ. ಸೊ ಓಡಿದಾಯಿತು. ಮತ್ತು ಲಾಸ್ಟ್ ಟೈಮೂ ಏನೋ ಒಂದು ಡ್ರೈ ಜಾಮೂನ್ದೇನೋ ಒಂದು ಕೊಟ್ಟಿದ್ರು ತೊಗೊಂಬರಕ್ಕೆ, ಎಲ್ಲ ಮಕ್ಕಳಿಗೂ ಒಂದೊಂದು ಥರದ್ದು ಅಂತ ಅಂದ್ಬಿಟ್ಟು. ಸೊ ಲಾಸ್ಟ್ ಮೂಮೆಂಟಲ್ಲಿ ಎಷ್ಟು ಹುಡುಕಿದ್ದೀವಿ ಅಂದರೆ ಆಲ್ಮೋಸ್ಟ್ ಒಂದು ಸಿಕ್ಸ್ ತರ್ಟಿ ಸೆವೆನ್ಗೆ ಶುರು ಮಾಡಿದ್ದು, ಬಟ್ ಎಲ್ಲೂ ಸಿಕ್ಕಿಲ್ಲ. ಇರೋದೇ ಸ್ವಲ್ಪ ಶಾಪ್ಸು ನಮ್ಮ ಕಡೆ. ಹಾಗಾಗಿ ಪಾಪ ಎಲ್ಲ ಪೇರೆಂಟ್ಸು ತೊಗೊಂಡು ಎಲ್ಲ ಕಡೆ ಖಾಲಿ ಆಯಿತು. ಇವತ್ತು ಹಾಗೆ ಆಗುತ್ತೆ, ಯಾಕೆಂದರೆ ಆಲ್ಮೋಸ್ಟ್ ನೈನ್ ನೈನ್ ತರ್ಟಿ ಮೇಲಾಗಿತ್ತು ನಾವು ನೆನೆಸ್ಕೊಂಡಾಗ. ಸೊ ಓಡಿದ್ದಾಯಿತು. ಮತ್ತು <laughs> ಜ್ಞಾನೋದಯ ಅಂತ ಹೇಳ್ತೀವಲ್ಲ ಆ ಥರ ಹೋಗಿ ನೋಡಿದರೆ ಸದ್ಯ ಲಾಸ್ಟ್ ಮೊಮ್ ಒಂದು ಪೀಸ್ ಇತ್ತು ಅಷ್ಟೇ. ಈ ಸತಿನೂ ಎಲ್ಲ ಹಾಗೆ ಆಗ್ಬಿಡುತ್ತಪ್ಪ ಅಂತ ಭಯ ಆಗಿತ್ತು.
ಅದು ಟಾಸ್ಕ್ ತರ ಇತ್ತಲ್ಲ ಒಂದು ಫಸ್ಟ್ ಹಂಗೆ ಹಂಗೆ ಟ್ವೆಂಟಿಯಾ ಟೆನ್ ಅಲ್ವಾ? ಪಾಪು, ಇದೆಲ್ಲ ಕ್ರಿಸ್ಮಸ್ಗೆ ಕ್ರಿಸ್ಮಸ್ ಡೆಕೋರೇಟ್ ಮಾಡಿದ್ದಾರೆ ಇದೆಲ್ಲ.
ಅದೆಲ್ಲ ತೊಗೊಂಡು ಇವಾಗ ತೆಂಗಿನಕಾಯಿ ಖಾಲಿಯಾಗಿತ್ತು. ಸೊ ತೆಂಗಿನಕಾಯಿ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಸ್ಕೂಲ್ಗಳು ನಿಜವಾಗ್ಲೂ ಒಂದ್ಸತಿ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಅಂತ ಕೊಡ್ತಾರೆ, ಅದು ಯಾವುದು ಮಕ್ಕಳು ಮಾಡೋ ಥರನೇ ಇರಲ್ಲ, ಕಟ್ ಮಾಡೋದು ಆ ಥರ ಎಲ್ಲ ಇರುತ್ತೆ. ತುಂಬ ಹಾರ್ಮ್ಫುಲ್ ಅಂತ ಅನಿಸುತ್ತೆ ಒಂದೊಂದು ಸತಿ. ಮಕ್ಳಿಗೆ ಅಲ್ವೇ ಅಲ್ಲ ಅದು, ಅವ್ರು ಕೊಡೋ ಆ್ಯಕ್ಟಿವಿಟೀಸು ಪೇರೆಂಟ್ಸ್ಗೇ ಅದು. ಅಯ್ಯೋ ಸಾಕು ಅನ್ಸ್ಬಿಡ್ತು ಒಂದೊಂದ್ಸತಿ. ರಾತ್ರಿ ಎಲ್ಲ ಕುತ್ಕೊಂಡು ಮಾಡಿದ್ದೂ ಇದೆ, ಇವತ್ತೂ ಹಂಗೆ ಆಗತ್ತೆ ಅಂತ ಅನಿಸ್ತಾ ಇದೆ. ಸೊ ಫುಲ್ ಲೇಟಾಗಿತ್ತು. ತುಂಬ ಚಳಿ ಇದೆ ನಮ್ಮ ಕಡೆ, ಸಿಕ್ಕಾಪಟ್ಟೆ ಚಳಿ ಇದೆ. ಸೊ ಹಂಗಾಗಿ ಅವನಿಗೆಲ್ಲ ಸ್ವಲ್ಪ ಕ್ರೀಮೆಲ್ಲ ಹಚ್ಬಿಟ್ಟು ಫುಲ್ ಎಲ್ಲ, ಇಲ್ಲಾಂದರೆ ಸ್ಕಿನ್ ಒಡ್ದಂಗೆ ಆಗ್ಬಿಡುತ್ತೆ. ಮಾರ್ನಿಂಗೇನೆ ಸ್ಕೂಲಿಗೆ ಹೋಗೋದ್ರಿಂದ ಸೊ ರಾತ್ರಿನೇ ಈ ಥರ ಎಲ್ಲ ಸ್ವಲ್ಪ ಹಚ್ಚಿ ಮಲಗಿಸಿದ್ರೆ ಚೆನ್ನಾಗಿರುತ್ತೆ ಬೆಚ್ಚಗೆ ಅಂತ ಅಂದ್ಬಿಟ್ಟು ಕ್ರೀಮೆಲ್ಲ ಹಚ್ತಾ ಇದ್ದೀನಿ.
ನಿಮಗೂ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿರ್ಬೋದು ಸ್ಕೂಲ್ಗಳದ್ದು, ಏನಾದರೂ ಆಗಿದ್ದರೆ ಕಮೆಂಟ್ ಮಾಡೋದು ಮರಿಬೇಡಿ. ಸೊ ಇಷ್ಟೇ ಇವತ್ತಿನ ಪುಟ್ಟು ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಆ ರೆಸಿಪಿ ಕೂಡ ಶೇರ್ ಮಾಡೋಕ್ಕಿತ್ತು, ಹಾಗಾಗಿ ಶುರು ಮಾಡಿಕೊಂಡೆ ಈವ್ನಿಂಗೇ. I hope ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ತೆ.